ನೋಡಿ, ಕೋವಿಡ್ ನಾನು ಈಗಾಗಲೇ ಹೇಳಿದ್ದೇನೆ ಬಹಳ ಸಲ. ಕೋವಿಡ್ ಆ ಸದಂತ ಸಂದರ್ಭ ಜಗತ್ತಿನ ಜಗತ್ತಿನಾದ್ಯಂತ ಸಾವು ಬದುಕಿನ ಹೋರಾಟ ಆಯಿತು. ಲಕ್ಷಾಂತರ ಜನ ಪ್ರಾಣವನ್ನ ಕಳ್ಕೊಳ್ಳುವಂತಾಯ್ತು. ಅನೇಕ ಜನ ಇವತ್ತು ನಿರ್ಗತಿಕರಾದವು.
Subsidy sir, subsidy.
ಇವತ್ತು ಅನೇಕ ಜನ ತಮ್ಮ ಆಸ್ತಿ ಪಾಸ್ತಿನೆಲ್ಲ ಮಾಡ್ಕೊಂಡ್ರು. ಬಹಳಷ್ಟು ಕಷ್ಟಗಳನ್ನು ತುಂಬಿಸಿ ಇಡೀ ಜಗತ್ತಿನಾದ್ಯಂತ ಭಾರತ ದೇಶ, ಕರ್ನಾಟಕದಲ್ಲೂ ಕೂಡ ಆಗಿದೆ. ಇಂಥ ಸಂದರ್ಭದಲ್ಲಿ ಮಾನವೀಯತೆಯನ್ನು ಮರಿಬೇಕು. ನಂದೇ ಹಾಸ್ಪಿಟಲ್ನಲ್ಲಿ ನಾನು ಐದುನೂರು ಬೆಡ್ ಅನ್ನು ಕ್ರಿಯೇಟ್ ಮಾಡಿ ನನಗೊಂದು ನಾಲ್ಕೈದುನೂರು ಕೋಟಿ ಮಾಡ್ಬೋದಾಗಿತ್ತು. ಸರ್ಕಾರ ಹತ್ತು ಸಾವಿರ ಹತ್ತು ಸಾವಿರ ಫಿಕ್ಸ್ ಮಾಡಿದಾಗ, ಸರ್ಕಾರ ಫಿಕ್ಸ್ ಮಾಡಿದ್ದಕ್ಕಿಂತ ಹತ್ತು ಸಾವಿರ, ನಾವು ಮೂರು ಸಾವಿರ, ಬಡವರಿಗೆ ಅದನ್ನೂ ಇಲ್ಲ. ಇಪ್ಪತ್ತೈದು ಸಾವಿರ ಇದು I C ಯುನಲ್ಲಿ ಎಂಟು ಸಾವಿರ, ರೆಮ್ಡೆಸಿವಿರ್ನಲ್ಲಿ ನಮ್ಮಲ್ಲಿ ಎರಡು ಎರಡು ಸಾವಿರ ಎಷ್ಟು ಎರಡು ನೂರು ಏನೋ ಇತ್ತು ಅಷ್ಟೇ ಇವತ್ತಿನ ದಿವಸ. ಅದು ನಮ್ಮ ಕರ್ತವ್ಯ ಆಗಿತ್ತು. ನಮ್ಮ ಸಂಘ ಸಂಸ್ಥೆಗಳು ಹುಟ್ಟಿದ್ದು ಜನರ ಸಲುವಾಗಿ, ಮಠಗಳು ಸಂಸ್ಥೆಗಳು ಹುಟ್ಟಿರುವಂಥದ್ದು. ವಿಶೇಷವಾಗಿ ಕಾರ್ಪೊರೇಟ್ ಹಾಸ್ಪಿಟಲ್ಗಳು ಮಾಡಿಲ್ಲ, ಆ ಮಾತು ಅವರು ಮಾಡಬೇಕಾಗಿತ್ತು. ಆ ಸಂದರ್ಭದಲ್ಲಿ ಇದೊಂದು ಎಲ್ಲರ ಕರ್ತವ್ಯ ಆಗಿತ್ತು. ಅಂಥದ್ರಲ್ಲಿ ಲೂಟಿ ಹೊಡಿತಾರಂದ್ರೆ ಎರಡು ಸಾವಿರ ಕೋಟಿ, ಮೂರು ಸಾವಿರ ಕೋಟಿ, ಐದು ಸಾವಿರ ಕೋಟಿ ನಾನು ಹೇಳಿಲ್ಲ, ಯತ್ನಾಳ್ ಅವರು ಹೇಳಿದ್ದಾರೆ. ಬೇರೆ ಸಾಕ್ಷಿ ಬೇಕಾ? ಯತ್ನಾಳ್ ಅವರು ಹೇಳಿದ್ದಾರೆ ಕೊರೋನಾದಲ್ಲಿ ಎರಡು ಸಾವಿರ ಕೋಟಿ ಮೇಲೆ ಲೂಟಿ ಆಗಿದೆ ಅಂತ. ಸರಿನಾ ಇದು? ಏನಿದನ್ನ ಪ್ರಹ್ಲಾದ್ ಜೋಶಿ ಅವರು ಸಮರ್ಥನೆ ಮಾಡ್ಕೋತಾರ ಪ್ರಹ್ಲಾದ್ನಲ್ಲಿ ಲೂಟಿ, ಅದು ಕೊರೋನಾದಲ್ಲಿ ಲೂಟಿ ಹೊಡೆದಂಥದ್ದು? ಅಥವಾ ಈ ಕರೋನಾದ ಎರಡು ಸಾವಿರ ಕೋಟಿ ಏನಾದರೂ bjp ರಾಜ್ಯ ಏನು ಚುನಾವಣೆಗೆ ಖರ್ಚು ಮಾಡಿದ್ರೆ ಅದನ್ನ, ಅಥವಾ ಕೇಂದ್ರ ಪಾರ್ಲಿಮೆಂಟ್ ಎಲೆಕ್ಷನ್ ಹೋಯ್ತು?